ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಆರಾಮಿದ್ದೀವಿ, ನೀವೆಲ್ಲ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಅವಲಕ್ಕಿಲೆ ಶಾವ್ಗೆ ಸಂಡಿಗೆ. ಉತ್ತರ ಕರ್ನಾಟಕದ್ದು ನಾವು ತುಂಬ ಮಾಡ್ತಿದ್ವಿ ಅಲ್ಲೇ. ಹಗುರಾಗಿ ಬರ್ತಾವೆ, ಪಳ್ಳಾಗಿ ಬರ್ತಾವೆ ಅಂಥೇಳಿ ಟೇಸ್ಟು ಬೇರೆ ಇರ್ತೈತೆ. ಹೀಗಾಗಿ ಒಂದು ಸರಿ ನಿಮಗೂ ತೋರ್ಸೋಣ ಅನ್ನಿಸ್ತು, ಹಂಗೆ ಅಂದ್ಕೊಂಡು ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ನೀವು ಎಷ್ಟರ ಮಾಡ್ಬೋದು, ಅರ್ಧ ಕೆ ಜಿನೋ, ಕೆ ಜಿನೋ, 2 ಕೆ ಜಿನೋ ಎಷ್ಟರ ಮಾಡಿರಿ. ನಾನು 2 ಲೋಟ ತೊಗೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ಒಮ್ಮಕ್ಕಲೇ ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಕಿವುಚ್ಬಿಟ್ಟು ಒಂದು 2 ಸರಿ ತೊಳ್ಕೊಳ್ರಿ ಇದನ್ನು. ಅದರೊಳಗೆ ಹುಡಿ ಎಂಥದ್ದು ಇರುತ್ತೆ, ಆಮೇಲೆ ಕಡ್ಡಿ ಕಸ ಕೇರಿರ್ತೀವಿ, ಜರಡಿ ಹಿಡಿದು ಕೇರಿ ಸಾಣಿಸ್ಬಿಟ್ಟು ಇಟ್ಕೊಂಡಿರ್ತೀವಿ. ಆದ್ರೂ ನೋಡಿರಿ ಎಷ್ಟು ಕೊಳೆ ಬರ್ತೈತಿ ಇದ್ರಾಗ. ಹೀಗಾಗಿ ಒಂದು 2 ಸರಿ 3 ಸರಿ ದಪ್ಪ ಅವಲಕ್ಕಿ ಅಲ್ವಾ, ಏನು ತೊಂದರೆ ಇಲ್ಲ. 2-3 ಸರಿ ಚೆನ್ನಾಗಿ ತೊಳೆದು ಬಸಿರಿ. ಬಸ್ದುಬಿಟ್ಟು ಅದು ಮುಣುಗುವಷ್ಟು ನೀರು ಹಾಕಿಬಿಟ್ಟು ನೋಡಿರಿ, ಇದ್ರ ಮೇಲೆ ಇಷ್ಟೇ ಬರಲಿ ಸಾಕು, ಜಾಸ್ತಿ ಹಾಕ್ಬೇಡ್ರಿ. ಹಾಕಿಬಿಟ್ಟು ಒಂದು ಅರ್ಧ ಗಂಟೆ ಮುಚ್ಚಿಟ್ಬಿಡೋಣ ಇದನ್ನು. ಯಾಕಂದ್ರೆ ನೆನಿಬೇಕಲ್ವ, ಅದು ಅಳ್ಕೋಬೇಕು, ಎಲ್ಲ ನೀರನ್ನೆಲ್ಲ ಹೀರ್ಕೋಬೇಕು. ಹೀರ್ಕೊಂಬಿಟ್ಟು ಒಂಥರ ಅಳ್ತೈತೆ ನೋಡಿರಿ, ಈಗ ಹಿಂಗಾಗೈತೆ, ಎಲ್ಲ ಅಳ್ಳೈತೆ. ಇದನ್ನು ಮಿದ್ಕೋಬೇಕು. ಈ ಪಾತ್ರೆ ಒಳಗಾರ ಮಿದ್ಕೋರಿ, ಒಂದು ಬೇಕಾದ್ರೆ ಪರಾತದೊಳಗಾರ ಮಿದ್ಕೋರಿ, ಇಲ್ಲ ಮಿಕ್ಸಿಗಾರ ಹಾಕ್ಕೋರಿ, ನಿಮ್ಮಿಷ್ಟ. ನಾನು ನೋಡಿರಿ ಈಗ ಮಿದ್ಕೊಂಡಿದ್ದೀನಿ. ಅದಕ್ಕೆ ಉಪ್ಪು ಅಷ್ಟೇ, ಬೇರೆ ಏನೂ ಹಾಕೋಂಗಿಲ್ಲ. ಹಾಕ್ಕೋಬೋದು, ನಿಮ್ಮಿಷ್ಟ, ಏನಾದರೂ ಹಾಕ್ಕೋಬೋದು. ಇದನ್ನು ಈಗ ಚೆನ್ನಾಗಿ ಮಿದ್ಕೊಳ್ಳೋಣ. ಇದು ಅದು ಅವಲಕ್ಕಿ ಇರುತ್ತಲ್ವ, ಹಿಟ್ಟಾದ್ರ ಗತಿ ಆಗಬೇಕು. ಚೆನ್ನಾಗಿ ನಾದ್ಕೊಂಬಿಟ್ಟು ನಾನು ಮಿಕ್ಸಿಗೆ ಹಾಕ್ಕೊಂಡೆ. ನೀವು ಬೇಕಾದ್ರೆ ಕೈಲೇನೂ ಮಿದ್ಕೋರಿ, ಕೈಲಾರ ಮಿದ್ಕೋರಿ, ಮಿಕ್ಸಿಗಾರ ಹಾಕ್ಕೋರಿ, ನಿಮ್ಮ ಇಷ್ಟ, ಹೆಂಗಾದರೂ ಮಾಡ್ಕೋಬೋದು. ಇದು ಕೋಮ್ಕಾಳು, ಅಜ್ವಾನ, ಅಜ್ವಾನ ಅಂತಾರೆ ನೀವು ನಮ್ಮ ಕಡೆ, ನೀವು ಓಮ್ಕಾಳು ಅಂತೀರಿ. ಜೀರಿಗೆ ಇಲ್ಲ ಜೀರಿಗೆ ಪುಡಿ, ಕಾಳು ಮೆಣಸು ಏನಾದರೂ ಹಾಕ್ಕೋಬೋದು. ಮಿದ್ಕೊಂಡು ತಗೊಂಡು ಈಗ ನಾನು ಈ ಥರ ಬಿಲ್ಲೆಲೆ ಒತ್ತುತ್ತೇನೆ. ಅದನ್ನು ಮಾಡಿ ಮೇಲೆ ಬಂದಿದ್ದೀನಿ, ಒತ್ತುತ್ತೇನೆ. ಅದಕ್ಕೊಂದು ಸ್ವಲ್ಪ ನೀರಲ್ಲೇ ಕೈ ಆಡಿಸ್ಕೊರಿ, ಅಂಟ್ಕೊಳ್ಳಲ್ಲ. ಹಾಕ್ಕೊಂಬಿಟ್ಟು ಏನು ಭಾಳ ಆಗಲ್ಲ ಇವು, ಜಾಸ್ತಿ ಇದ್ಲೇ ಮಾಡಿದರೆ ಜಾಸ್ತಿ ಆಗ್ತಾವೆ. ನಾನು ಎರಡೇ ಎರಡು ಲೋಟದಿಂದ ಮಾಡಿದ್ದೇನಲ್ವ, ಅದಕ್ಕೆ ಒಂದು ಭಾಳ ಅಂದ್ರೆ ಒಂದು 15-20 ಆಗ್ಬೋದು ಅಷ್ಟೇ. ಆದ್ರೆ ಬಾಯಾಗ ರುಚಿ ಚೆನ್ನಾಗಿರ್ತವೆ.
ನೋಡಿರಿ, ಇಲ್ಲೊಂದು ಬಟ್ಟೆ, ಕಾಟನ್ ಬಟ್ಟೆ ಮೇಲೆ ಒತ್ತಗ್ತಾ ಇದ್ದೀನಿ. ನೀವು ಪೇಪರು ಇದು ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ, ಅದ್ರ ಮೇಲಾದರೂ ಒತ್ಕೋಬೋದು ನೀವು. ನಾನು ಇದ್ರ ಮೇಲೆ ಒತ್ಕೊತಾ ಇದ್ದೀನಿ. ಕಾಟನ್ ಸೀರೆ ಇತ್ತು, ಅದ್ರ ಮೇಲೆ ಒತ್ತಗ್ತಾ ಇದ್ದೀನಿ. ನೀವು ಹೆಂಗಾರ ಹಾಕ್ಕೋರಿ, ನಿಮ್ಮಿಷ್ಟ. ನಮ್ಮ ನಮ್ಮ ಅನುಕೂಲಕ್ಕೆ ನಾವು ಹೆಂಗೆ ಅನ್ನಿಸ್ತತೋ ಹಂಗೆ ಮಾಡ್ಕೋಬೇಕು ಅಷ್ಟೇ. ಅವ್ರು ಹಂಗೆ ತೋರಿಸ್ತಾರೆ ಹಂಗೆ ಮಾಡ್ಬೇಕಂತೇನಿಲ್ಲ. ನಾವು ಒಂದು ಸ್ವಲ್ಪ ಬುದ್ಧಿ ಉಪಯೋಗಿಸ್ಬಿಟ್ಟು ಹಿಂಗಾದ್ರೆ ಹೇಗೆ, ಹಿಂಗಾದ್ರೆ ಹೇಗೆ ಅಂದ್ಕೊಂಬಿಟ್ಟು ನಮಗೆ ಅನ್ನಿಸ್ದಂಗೆ ನಾವು ಮಾಡಬೇಕು. ನಾನು ಒಟ್ಟು ಕಾಟನ್ ಬಟ್ಟೆ ಮೇಲೆ ಹಾಕೀನಿ. 2 ದಿನ ಚೆನ್ನಾಗಿ ಒಣಗಿಸ್ಬೇಕು ಇವನ್ನ. ಒಂದೇ ದಿನಕ್ಕೆ ಒಣಗಲ್ಲ, ಯಾಕಂದ್ರೆ ದಪ್ಪ ಅದಾವೆ ನೋಡಿರಿ ಇವು. ಅದಕ್ಕೆ 2 ದಿವಸ ಸಾಯಂಕಾಲ ಎಬ್ಬಿ ಬಿಟ್ಟು ಮತ್ತೆ ಉಲ್ಟಾ ಹಾಕಿಡ್ತೀನಿ. ನೋಡಿರಿ, ಇಷ್ಟು ಆಗ್ಯಾವೆ, 18 ಆಗ್ಯಾವು. ಈಗ ಒಣಗಿಂದ ಹಿಂಗಾಗ್ಯಾವ ನೋಡಿರಿ, ಒಂದು ತಟ್ಟೆ ಬಂದಾವು. ಇವನ್ನ ಎಣ್ಣೆ ಇಟ್ಕೊಂಬಿಟ್ಟು ಕರಿಯೋಣ. ಈಗ ನೋಡಿರಿ, ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಕರಿತಾ ಇದ್ದೀನಿ. ಜಾಸ್ತಿ ಎಣ್ಣೆ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ನಾನೇನೋ ಒಂದು ಸ್ವಲ್ಪ ಕರೆದ್ರೆ ಅಂದ್ಕೊಂಡು ಹಾಕಿದೆ. ಚೆನ್ನಾಗಿ ಅಳ್ತಾವೆ, ಬಾಯಾಗೂ ರುಚಿ ಚೆನ್ನಾಗಿ ಬರ್ತವೆ. ನೋಡಿರಿ, ನೀವು ಒಂದು ಸರಿ ಟ್ರೈ ಮಾಡಿರಿ, ಮಾಡಿಕೊಳ್ರಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ತುಂಬ ಹಗುರಾಗ್ಯಾವ, ಬಾಯಾಗ ಒಂದು ಹೊಸ ರುಚಿ ಅನ್ನಿಸ್ತೈತೆ. ಮೊದಲೊಂದು ಸ್ವಲ್ಪ ಮಾಡ್ಕೊಂಡು ನೋಡಿರಿ. ಎಲ್ಲರಿಗೂ ನಮಸ್ಕಾರ.